ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು ಉಲ್ಲಾಸ್ ಅಗರಬತ್ತಿ.
ಇನ್ನು ಸಾಧಾರಣ ಅಗರಬತ್ತಿ ಅಲ್ಲ, ಉಲ್ಲಾಸ್ ತನ್ನಿರಿ.
ಸಹ ಪ್ರಾಯೋಜಕರು
ದಿಶಾ ಸರ್ಜಿಕಲ್ ಮತ್ತು life care.
Santosh rice mills ರವರ 2 ಸ್ಟಾರ್ ಮತ್ತು ಸಂತೋಷ್ ಬಾಯ್ಲ್ಡ್ ರೈಸ್.
ಮಂಗಳೂರಿನ ಕೃಷ್ಣಾಪುರದ ಶ್ರೀ ವಿಶ್ವನಾಥ ದೇವಸ್ಥಾನ ಎಂದು ಸರಕಾರದ ಕಡತಗಳಲ್ಲಿದ್ದರೂ ಗರ್ಭಗುಡಿಯ ಒಳಗೆ ಶ್ರೀ ಶಂಕರನಾರಾಯಣ ದೇವರನ್ನ ಕಾಣಬಹುದು. 3 ಎಕರೆ ವಿಸ್ತೀರ್ಣದಲ್ಲಿರುವ ಅತಿ ಸುಂದರವಾದ ದೇವಸ್ಥಾನ ಇದಾಗಿದೆ. ಊರ ಪರವೂರ ಭಕ್ತರ ಭಕ್ತಿಯ ಕೇಂದ್ರವಾಗಿದೆ. ಶ್ರೀ ದೇವರಿಗೆ ರಂಗಪೂಜೆ ಹರಕೆ ಹೇಳಿದ್ರೆ ಭಕ್ತರ ಕಷ್ಟಗಳನ್ನೆಲ್ಲ ಹೋಗಲಾಡಿಸಿ ಸುಖ ಸಮೃದ್ಧಿಯನ್ನ ಕೊಡುತ್ತಾರೆ ಈ ದೇವರು ಎಂಬ ಪ್ರತೀತಿ ಇದೆ.
ಓಂ ಶಂಕರನಾರಾಯಣಾಯ ವಿದ್ಮಹೇ ನಾರಾಯಣಾಯ ಧೀಮಹಿ ತನ್ನ ಪುರುಷ ಪ್ರಚೋದಯಾತ್.
ಓಂ ಶಂಕರನಾರಾಯಣಾಯ ವಿದ್ಮಹೇ ನಾರಾಯಣಾಯ ಧೀಮಹಿ ತನ್ನ ಪುರುಷ ಪ್ರಚೋದಯಾತ್.
ಓಂ ಶಂಕರನಾರಾಯಣಾಯ ವಿದ್ಮಹೇ ನಾರಾಯಣಾಯ ಧೀಮಹಿ ತನ್ನ ಪುರುಷ ಪ್ರಚೋದಯಾತ್.
ದೇವಸ್ಥಾನದ ಇತಿಹಾಸ ನೋಡೋದಾದ್ರೆ 1976ರಂದು ಶಿಲಾನ್ಯಾಸ ಪ್ರಾರಂಭಗೊಂಡು 3 ಹಂತಗಳಲ್ಲಿ ಮುಕ್ತಾಯಗೊಂಡಿತು. ದೇವಸ್ಥಾನದ ನಿರ್ಮಾಣ ಕಾರ್ಯವು ಅತ್ಯಂತ ನಿಧಾನಗತಿಯಿಂದ ಮುಂದುವರಿದು ಮುಕ್ತಾಯದ ಹಂತವನ್ನು ತಲುಪುವವರೆಗೆ 18 ವರ್ಷಗಳ ಅವಧಿಯನ್ನ ತೆಗೆದುಕೊಂಡಿತು. 1994ರಲ್ಲಿ ಶ್ರೀ ವಿಶ್ವನಾಥ ದೇವರ ಪ್ರತಿಷ್ಠಾಪನಾ ಕಾರ್ಯ ಯಶಸ್ಸಿನಿಂದ ಸಾಗಿತ್ತು. ನವಮಂಗಳೂರು ಆರಂಭಗೊಂಡಾಗ ನಿವೇಶನದಿಂದ ನಿರ್ವಸಿತರಾಗಿ ಕಾಟಿಪಳ್ಳದಲ್ಲಿ ಪುನರ್ನಿವೇಶನದಲ್ಲಿ ವಾಸಿಸತೊಡಗಿದ್ರು ಜನರು. ಹಿಂದೂ ಬಾಂಧವರ ಸಾಮೂಹಿಕ ಆರಾಧನೆಗಾಗಿ ಕರ್ನಾಟಕ ಸರ್ಕಾರದ ವತಿಯಿಂದ ಮಂಜೂರಾದ ಈ ದೇವಳದ ಕಾಮಗಾರಿಯನ್ನು ಮಂಗಳೂರು ವೃತ್ತದ ಲೋಕೋಪಯೋಗಿ ಇಲಾಖೆ ವಹಿಸಿಕೊಂಡಿತ್ತು. 1976ರಲ್ಲಿ ಬ್ರಹ್ಮಶ್ರೀ ಕುಡುಪು ನರಸಿಂಹತಂತ್ರಿ ಶ್ರೀ ಕ್ಷೇತ್ರ ಕಟೀಲು ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಬ್ರಹ್ಮಶ್ರೀ ಗೋಪಾಲಕೃಷ್ಣ ಆಸ್ರಣ್ಣರು ಶಿಲಾನ್ಯಾಸ ನೆರವೇರಿಸಿದರು. ಶಿಲಾನ್ಯಾಸದೊಂದಿಗೆ ಪ್ರಾರಂಭವಾದ ನಿರ್ಮಾಣ ಕಾರ್ಯವು 6 ತಿಂಗಳ ಕಾಲ ಮುಂದುವರಿದು ಪಂಚಾಂಗದ ಹಂತದಲ್ಲೇ ನಿಂತು ಹೋಯಿತು. 6 ವರ್ಷಗಳ ನಂತರ ಕಾಟಿಪಳ್ಳ ಹಿಂದೂ ಬಾಂಧವರು ಪರಮಪೂಜ್ಯ ಪೇಜಾವರ ಮಠಾಧೀಶರಾದ ಶ್ರೀ ಶ್ರೀ ವಿಶ್ವೇಶ ತೀರ್ಥ ಸ್ವಾಮಿಗಳೊಂದಿಗೆ ಸಭೆ ನಡೆಸಿ ಸರ್ಕಾರದ ಗಮನವನ್ನ ಸೆಳೆದರು. 1983ರಲ್ಲಿ ಸ್ಥಳೀಯ ಶಾಸಕರಾದ ಶ್ರೀ ಲೋಕಯ್ಯ ಶೆಟ್ಟರ ನೇತೃತ್ವದಲ್ಲಿ ದೇವಸ್ಥಾನ ನಿರ್ಮಾಣ ಕಾಮಗಾರಿಯನ್ನ ಪ್ರಾರಂಭಿಸಲಾಯಿತು. ಎರಡನೇ ಹಂತದಲ್ಲಿಯೂ ಕೆಲಸ ಬಾಕಿ ಉಳಿದಿದ್ವು. 1993ರಲ್ಲಿ ಬ್ರಹ್ಮಶ್ರೀ ಕುಡುಪು ನರಸಿಂಹ ತಂತ್ರಿಗಳ ನೇತೃತ್ವದಲ್ಲಿ ಗರ್ಭಗುಡಿಯಲ್ಲಿ ನಿಧಿ ಕುಂಭ ಸ್ಥಾಪನೆ ಕಾರ್ಯ ಯಶಸ್ವಿಯಾಗಿ ನೆರವೇರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಕೃಷ್ಣಾಪುರ ಮಠಾಧೀಶರಾದ ಶ್ರೀ ಶ್ರೀ ವಿದ್ಯಾಸಾಗರ ತೀರ್ಥ ಸ್ವಾಮೀಜಿಗಳಿದ್ದರು. ಹಾಲಿ ಮಾಜಿ ಶಾಸಕರು, ಭಕ್ತ ಬಾಂಧವರು ಪಾಲ್ಗೊಂಡಿದ್ದರು. ಶಿಲಾಮಯ ಗರ್ಭಗುಡಿ ಮಾಡಿಗೆ ತಾಮ್ರ ಹೊದಿಸುವ ಕೆಲಸವನ್ನ 1994ರಲ್ಲಿ ನೆರವೇರಿಸಲಾಯಿತು. ಬೈಕಂಪಾಡಿಯ ಕೈಗಾರಿಕಾ ಪ್ರದೇಶದಲ್ಲಿದ್ದ ಶ್ರೀ ವಿಶ್ವನಾಥ ದೇವಸ್ಥಾನವನ್ನ ಅಲ್ಲಿಯೇ ಉಳಿಸಿಕೊಳ್ಳಲು ದತ್ತಿ ಇಲಾಖೆಯವರು ಸಮ್ಮತಿಸಿದ ಕಾರಣ ಅಲ್ಲಿಯ ಶ್ರೀ ವಿಶ್ವನಾಥ ದೇವರ ಲಿಂಗವನ್ನ ಸ್ಥಳಾಂತರಿಸಿ ಆ ದೇವರ ಹೆಸರಿನಲ್ಲಿ ಕಾಟಿಪಳ್ಳದ ನೂತನ ದೇವಮಂದಿರದಲ್ಲಿ ಪ್ರತಿಷ್ಠಾಪಿಸಲು ಸಾಧ್ಯವಾಗದ ಕಾರಣ ದೇವತಾ ಪ್ರತಿಷ್ಠಾಪನೆಯಲ್ಲಿ ಪರಮಾಧಿಕಾರ ಹೊಂದಿದ ಪ್ರತಿಷ್ಠಾಪನಾಚಾರ್ಯರಾದ ಬ್ರಹ್ಮಶ್ರೀ ಕುಡುಪು ನರಸಿಂಹತಂತ್ರಿಗಳು ವಿಶ್ವನಾಥ ಎಂಬ ಶಬ್ದವು ವ್ಯಾಪಕಾರ್ಥದಲ್ಲಿ ಶಿವನನ್ನು ಮತ್ತು ವಿಷ್ಣುವನ್ನ ಪ್ರತಿಪಾದಿಸುವ ಕಾರಣ ಶ್ರೀ ಶಂಕರನಾರಾಯಣ ವಿಗ್ರಹ ಪ್ರತಿಪಾದಿಸಿದರು.
Shiva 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 Shankaram ನಮೋ ನಾರಾಯಣಂ. ಶಿವ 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 ಶಂಕರಂ ನಮೋ ನಾರಾಯಣಂ. ಶಿವ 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 ಶಂಕರಂ ನಮೋ ನಾರಾಯಣಂ.
ಶಂಕರನಾರಾಯಣ ಇಷ್ಟವರದಾಯಕ ಭಕ್ತಜನ ಪರಿಪಾಲಕ ಶ್ರೀ ಶಂಕರನಾರಾಯಣ.
ಶ್ರೀ ವಿಶ್ವನಾಥ ದೇವರನ್ನ ಪೂರ್ವಾಭಿಮುಖವಾಗಿಯೂ, ಶ್ರೀ ಮಹಾಗಣಪತಿ ದೇವರನ್ನ ದಕ್ಷಿಣಾಭಿಮುಖವಾಗಿಯೂ, ಶ್ರೀದೇವಿಯ ವಿಗ್ರಹವನ್ನ ಪಶ್ಚಿಮಾಭಿಮುಖವಾಗಿಯೂ, ದೇವಸ್ಥಾನದ ಹೊರ ಅಂಗಣದಲ್ಲಿ ನೈಋತ್ಯ ಭಾಗದಲ್ಲಿ ಶ್ರೀ ನಾಗದೇವರ ವಿಗ್ರಹವನ್ನು ಪ್ರತಿಷ್ಠಾಪಿಸಲಾಯಿತು.
ಶರಣು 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 ಶಂಕರ ನಾರಾಯಣ. ಶರಣು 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 ಶಂಕರ ನಾರಾಯಣ. ಶರಣು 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 ಶಂಕರ ನಾರಾಯಣ. ಶರಣು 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 ಶಂಕರ ನಾರಾಯಣ.
ಆಡಳಿತ ಮಂಡಳಿಯ ಸದಸ್ಯರಲ್ಲಿ ಒಬ್ಬರಾದ ಶ್ಯಾಮಸುಂದರ್ ರಾವ್ ಈ ರೀತಿ ಹೇಳ್ತಾರೆ.
ಮಂಗಳೂರಿನ ನವಮಂಗಳೂರು ಬಂದರು ನಿರ್ಮಾಣಕ್ಕಾಗಿ ಪಣಂಬೂರಿನ ಒಂದು ರಸ್ತೆ, mangaluru udupi ಯ ರಸ್ತೆಯ ಅಕ್ಕಪಕ್ಕದಲ್ಲಿದ್ದ ಕೃಷಿ ಭೂಮಿ, ಮನೆ, ಅಂಗಡಿಗಳು ಎಲ್ಲ ಒಂದು ಸ್ಥಳಾಂತರಗೊಂಡ ಕಾರಣ ಅಲ್ಲಿ ಎಲ್ಲ ಅದನ್ನು ನಿರ್ಮಾಣ ಮಾಡಿ ಒಂದು ಬಂದರು ನಿರ್ಮಾಣಕ್ಕಾಗಿ ಜಾಗ ಬೇಕಾದ್ರಿಂದ ಈ ಉಳಿದ ಜಾಗಗಳನ್ನೆಲ್ಲ ಈ ಕಾಟಿಬಳ್ಳ ಕೃಷ್ಣಾಪುರ ಒಂದು ನಿರ್ವಸಿತ ಪ್ರದೇಶ ಅಂತಾಯಿತು. ಹಾಗೆಯೇ ಒಂದು ಹಲವಾರು ನಮ್ಮ ದಕ್ಷಿಣ ಕನ್ನಡ ಒಂದು ದೇವಭೂಮಿ, ಹಲವಾರು ದೇವಸ್ಥಾನಗಳು ಸ್ಥಳಾಂತರಗೊಂಡವು. ಅದೇ ರೀತಿಯಲ್ಲಿ ಒಂದು ಇಲ್ಲಿಯೂ ಒಂದು ಕೃಷ್ಣಾಪುರದ 7ನೇ ವಿಭಾಗದಲ್ಲೂ 3 ಎಕರೆ ಚಿಲ್ಲರೆ 3.02 ಅನ್ನೋ ಒಂದು ಭೂಮಿ ಇಲ್ಲಿ ನಮಗೆ ಮಂಜೂರಾಗಿದೆ. ಈ ಭೂಮಿಯಲ್ಲಿ ದೇವಸ್ಥಾನ ನಿರ್ಮಾಣ ಮಾಡುವರೆ ಆವಾಗಲೇ ಸರ್ಕಾರದಿಂದ ಸುಮಾರು 1976ರಲ್ಲಿ ಅನುಮತಿ ಸಿಕ್ಕಿದೆ. ದೇವಸ್ಥಾನದ ಸರ್ಕಾರದ ವತಿಯಿಂದಲೇ ದೇವಸ್ಥಾನ ಮೊದಲಿಗೆ ನಿರ್ಮಾಣ ಆಗಿದೆ, PW department ನಿರ್ಮಾಣ ಆಗಿದೆ. ಆದರೆ ದೇವಸ್ಥಾನ ಆಮೇಲೆ ಕ್ರಮೇಣ 2 ಸರ್ತಿ ಜೀರ್ಣೋದ್ಧಾರ ಆಗಿದೆ. ಈಗ 2012ರಲ್ಲಿ ಜೀರ್ಣೋದ್ಧಾರ ಆಯಿತು. ಅದರ ಮೇಲೆ ಈ ದೇವಸ್ಥಾನ ಸ್ವಲ್ಪ ಭವ್ಯವಾಗಿ ಬೆಳೀತಾ ಉಂಟು. ಇದೇ ರೀತಿಯಲ್ಲಿ ಈಗ ಕಳೆದ ವರ್ಷ ನಮ್ಮ ಘನ ಸರ್ಕಾರದಿಂದ ನಮ್ಮ ದೇವಸ್ಥಾನಕ್ಕೆ ಅಗತ್ಯವಾಗಿ ಬೇಕಾಗಿರುವ ಪುಷ್ಕರಣಿ, ಈ ಪುಷ್ಕರಣಿಯು ಒಂದು ನಮ್ಮ ಒಂದು ಚಂದವಾಗಿರೋ ಚಂದ ಭವ್ಯವಾದ ನಿರ್ಮಲವಾದ ಒಂದು ಪುಷ್ಕರಣಿ ಕಳೆದ ವರ್ಷ ನಮ್ಮ ಘನ ಸರ್ಕಾರದಿಂದ ತಯಾರಾಗಿದೆ. ಹಾಗೆಯೇ ಆ ಸರ್ಕಾರದಿಂದ ಉಳಿದ ಒಂದು ನಮ್ಮ ಆವರಣ ಗೋಡೆ, ಈ ಒಂದು ನಮ್ಮ ದೇವಸ್ಥಾನದ ಪರಿಸರಕ್ಕೆ ಭದ್ರವಾದ ಆವರಣ ಗೋಡೆ, ಹಾಗೆ ಒಂದು ಉತ್ತಮವಾದ ಸಭಾಭವನ, ಇವು ಇಷ್ಟು ಸರ್ಕಾರದಿಂದ ನಡೀತಾ ಇದೆ. ಅದಲ್ಲದೆ ನಮ್ಮ ದೇವಸ್ಥಾನದ ಸುತ್ತಕ್ಕೆ ಒಂದು 12 ಅಡಿಯ ಒಂದು ಕಾಂಕ್ರೀಟ್ ರೋಡು, ಇದು ಒಂದು ಸರ್ಕಾರದಿಂದ ನಿರ್ಮಾಣ ಆಗ್ತಾ ಉಂಟು. ಇದೆಲ್ಲ ಕೆಲಸಗಳು ಈಗ ಆಗ್ತಾ ಇದೆ. ಇನ್ನೇನು ಪುಷ್ಕರಣಿ ಒಂದು ಸಂಪೂರ್ಣ ಆಗಿದೆ, ಅದರ ಉಳಿದ ಕಾರ್ಯಗತಿಗಳು ನಡೀತಾ ಇವೆ. ಈ ಎಡೆಯಲ್ಲಿ ನಾವು ಭಕ್ತಾದಿಗಳು ಸರ್ಕಾರದವರೆಲ್ಲ ಇಷ್ಟೆಲ್ಲ ಕೊಡುವಾಗ ನಾವು ಒಂದು ಏನೋ ಮಾಡಬೇಕು. ಬ್ರಹ್ಮರಥ ಈ ದೇವಸ್ಥಾನಕ್ಕೆ ಒಂದು 25 ವರ್ಷ ಜಾಸ್ತಿ ಆದರೂ ಇಲ್ಲಿ ರಥ ಇಲ್ಲ. ದೇವರಿಗೆ ಮುಖ್ಯವಾದ ಪರಿಕರಗಳನ್ನು ಮಾಡಿಕೊಳ್ಬೇಕು. ಆ ರೀತಿಯಲ್ಲಿ ಒಂದು ಬ್ರಹ್ಮರಥ ಮಾಡಬೇಕು ಅಂತ ಸುಮಾರು 84 ಲಕ್ಷ ಒಂದು ಬಜೆಟಿನ ಒಂದು ಬ್ರಹ್ಮರಥಕ್ಕೆ ನಾವು ಕೈಗೊಟ್ಟಿದ್ದೇವೆ. ಈ ಬ್ರಹ್ಮರಥದ ಕೆಲಸವೂ ಈಗ ಶುರುವಾಗಿದೆ. ಬರೋ ವರ್ಷ ಏಪ್ರಿಲ್ನೊಳಗೆ ಭಕ್ತಾದಿಗಳ ಒಂದು ಸಹಕಾರ ಹಾಗೂ ಎಲ್ಲರ ಸಹಕಾರವಿದ್ದರೆ ಬರುವ ವರ್ಷ ಏಪ್ರಿಲ್ನಲ್ಲಿ ಬರುವ ಜಾತ್ರೆ ಒಳಗೆ ಬ್ರಹ್ಮರಥವನ್ನು ದೇವರಿಗೆ ಸಮರ್ಪಿಸಬೇಕು ಅಂತೇಳಿ ಇದ್ದೇವೆ. ಮುಖ್ಯವಾಗಿ ಈ ದೇವಸ್ಥಾನಕ್ಕೆ ನಡೆಯುವುದು ಭಕ್ತಾದಿಗಳ ಒಂದು ಕಾಣಿಕೆ ದೇಣಿಗೆಯಿಂದವೇ. ಇದಕ್ಕೋಸ್ಕರ ನಾವು ಪ್ರತಿ ವರ್ಷ ಏಪ್ರಿಲ್ನಲ್ಲಿ ಜಾತ್ರೆ, 5 ದಿವಸದ ಜಾತ್ರೆ, ಅದಲ್ಲದೆ ಸುಮಾರು ಜುಲೈ ತಿಂಗಳಲ್ಲಿ ಒಂದು ಸಾಮೂಹಿಕ ದುರ್ಗಾ ನಮಸ್ಕಾರ ಪೂಜೆ, ಹಾಗೆ ಸಿಂಹಮಾಸದಲ್ಲಿ ಎಲ್ಲ ಸಾಮೂಹಿಕ ನಮ್ಮ ಸಮಸ್ತ ಭಕ್ತರಿಗೋಸ್ಕರ ಪ್ರತಿ ದಿವಸ ಸಾಮೂಹಿಕ ಹೂವಿನ ಪೂಜೆ, ರಂಗಪೂಜೆ, ಅಲ್ಲದೆ ನವರಾತ್ರಿಯಲ್ಲಿ 9 ದಿವಸ ವಿಶೇಷ ಪೂಜೆಗಳು, ಕಾರ್ತೀಕ ಮಾಸದಲ್ಲಿ 30 ದಿವಸ ನಮ್ಮ ದೇವರಿಗೆ ರಂಗಪೂಜೆ ಹಾಗೂ ವಿಶೇಷ ರಂಗಪೂಜೆಗಳು, ಮತ್ತು ಧನುರ್ಮಾಸದಲ್ಲಿ ಬೆಳಗ್ಗೆ 5:30 ಗಂಟೆಗೆ ಬೆಳಗ್ಗೆ ಪೂಜೆ ಆಗ್ತದೆ. ಹಾಗೆ ಧನುರ್ಮಾಸದಲ್ಲಿ ವಿಶೇಷ ಪೂಜೆ, ಇವನ್ನೆಲ್ಲ ನಡೆಸ್ತಾ ಬರ್ತೇವೆ. ಮುಖ್ಯವಾಗಿ ನಮ್ಮ ಭಕ್ತರಿಂದಲೇ ನಡೆಯುವ ದೇವಸ್ಥಾನ, ಅದರಿಂದ ಈ ದೇವಸ್ಥಾನ ಇನ್ನೂ ಹೆಚ್ಚಿನ ಭಕ್ತರ ಕಾಣಿಕೆಗಳು ಬರಲಿ ಹಾಗೂ ನಮ್ಮ ಬ್ರಹ್ಮರಥವು ಆದಷ್ಟು ಬೇಗ ಸಂಪೂರ್ಣವಾಗುವ ಹಾಗೆ ದೇವರ ಅನುಗ್ರಹ ಇರಲಿ, ಭಕ್ತಾದಿಗಳೆಲ್ಲ ಸಹಕಾರ ಕೊಟ್ಟು ಈ ದೇವಸ್ಥಾನ ಭವ್ಯವಾಗಿ ಬೆಳೆಯಲಿ ಅಂತ ಪ್ರಾರ್ಥಿಸ್ತಾ ಇದ್ದೇನೆ. ದೇವಸ್ಥಾನದ ಹೇಳಿದ ಹಾಗೆ ದೇವಸ್ಥಾನದ ಆದಾಯವನ್ನು ನಾವು ಜಾಸ್ತಿ ಮಾಡಬೇಕು. ಯಾಕೆಂದರೆ ಪ್ರತಿ ತಿಂಗಳು ಸಂಭಾವನೆ, ಉಳಿದ ಜೀವನ ಸಾಮಾನ್ಯ ಹಣ ಬೇಕು, ಆದಾಯ ಜಾಸ್ತಿ ಮಾಡಬೇಕು. ಈಗ ಆದಾಯ ನಮಗೆ ಅದರ ಕೊರತೆ ಇದೆ. ಈ ಆದಾಯ ಜಾಸ್ತಿ ಮಾಡುವ ರೀತಿಯಲ್ಲಿ ಸರ್ಕಾರದಿಂದ ಒಂದು ನಮಗೆ ಮಂಜೂರಾದ ಈ ಸಭಾಭವನ ಭಾಳ ಉತ್ತಮ ರೀತಿಯಲ್ಲಿ ಸಹಕಾರ ಕೊಡ್ಬೋದು ಮುಂದೆ ಅಂತ ಹೇಳ್ತೇವೆ. ಯಾಕೆಂದರೆ ಇಲ್ಲಿ ಸುತ್ತಮುತ್ತಲಿನವರಿಗೆ ಬೇಕಾದ ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮಗಳು ಅವೆಲ್ಲ ಮಾಡಲಿಕ್ಕೆ ಇದು ಅನುಕೂಲ ಆಗ್ತದೆ. ಈ ಸಭಾಭವನ ಸುಮಾರು 1 ಕೋಟಿ ವೆಚ್ಚದ ಸಭಾಭವನ ಈಗಾಗಲೇ ಒಂದು ಕಾಂಕ್ರೀಟ್ ಮೇಲಿನ ಒಂದು ಸ್ಲ್ಯಾಬ್ ಆಗಿದೆ. ಹಾಗೆ ಉಳಿದ ಕೆಲಸಗಳೆಲ್ಲ ಆಗಿದೆ. ಇನ್ನೇನು ಫಿನಿಶಿಂಗ್ ವರ್ಕ್ಸು ಅಂದರೆ ಕಿಟಕಿ ಬಾಗಿಲು ಇವೆಲ್ಲ ಆಗಬೇಕು. ತುಂಬ ಕೆಲಸ ಬಾಕಿ ಇದೆ. ಸುಮಾರು 75% ಕೆಲಸ ಆಗಿದೆ ಅಂತ ಹೇಳ್ಬೋದು. ಆದರೆ ಇದೊಂದು ಸಭಾಭವನ ಆದರೆ ಈ ದೇವಸ್ಥಾನಕ್ಕೆ ಹಾಗೂ ಪರಿಸರದ ಜನರಿಗೆ ತುಂಬ ಅನುಕೂಲವಾಗ್ತದೆ.
ವಿಶಾಲವಾದ ದೇವಸ್ಥಾನದ ಎದುರು ಅಶ್ವತ್ಥ ವೃಕ್ಷವನ್ನ ನೋಡಬಹುದು. ದೇವಸ್ಥಾನದ ಹೊರಸುತ್ತಿನಲ್ಲಿ ಶ್ರೀ ನಾಗಸನ್ನಿಧಿ, ಹೊಸದಾಗಿ ನಿರ್ಮಾಣಗೊಂಡ ಪುಷ್ಕರಣಿ, ಪುಷ್ಕರಣಿ ಎದುರಿನಲ್ಲಿಯೇ ಶ್ರೀ ಗುಳಿಕೇಶ್ವರ ಗುಳಿಗ ಸನ್ನಿಧಿ ಕಾಣಬಹುದು.
ಶಂಕರ ನಾರಾಯಣ ಜಯ ಶಂಕರ ನಾರಾಯಣ.
ದೇವಸ್ಥಾನದ ಒಳ ಪ್ರವೇಶಿಸಿದ್ರೆ ಗರ್ಭಗುಡಿಯ ಸುತ್ತಿನಲ್ಲಿ ಗಣಪತಿ ಸನ್ನಿಧಿ, ಶ್ರೀ ಶಾಸ್ತಾವು ಸನ್ನಿಧಿ, ಶ್ರೀ ಮಹಾಲಕ್ಷ್ಮಿ ಸನ್ನಿಧಿಯನ್ನ ಕಾಣಬಹುದು. ಗರ್ಭಗುಡಿಯ ಒಳಗೆ ಶ್ರೀ ಶಂಕರನಾರಾಯಣ ದೇವರನ್ನ ನೋಡಬಹುದು.
ಅಲ್ಲ, ಅದು ಇನ್ನೊಂದು ಇವರ ಸ್ವಂತ ಮಠದವರು ಮಾಡಿದ್ದು. ಇವ್ರಿಗೆ ಇನ್ನೊಂದು ದ್ವಂದ್ವ ಮಠ ಇದೆ, ಯಾವುದು ಬೇರೆ ಪದಮಾರು ಮಠವ ಬೇಲೂರು ಮಠ. ಅವರು ಏನಾಗ್ತದೆ ಸಪೋರ್ಟ್ ಮಾಡಿದ್ರು.
ಶ್ರೀ ಕ್ಷೇತ್ರದ ಪ್ರಧಾನ ಅರ್ಚಕರಾದ ಸೀತಾರಾಮ ಐತಾಳ್ ಪೂಜಾ ವಿಧಿ ವಿಧಾನಗಳ ಬಗ್ಗೆ ಹೇಳೋದು ಹೀಗೆ.
ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣಪತಯೇ ನಮಃ. ಧ್ಯೇಯೋ ಜಟಾಮುಕುಟಚಂದ್ರಕಲೇದ್ದಮೋದ್ಧಾತಕ್ಷತ್ರಕುಕೂಲವಾಸಾಃ ಈಶಾಚ್ಯುತ ತ್ರಿಶಿಖಚಕ್ರಕಪಾಲಶಂಖಾನ್ ಬಿಭ್ರಸ್ಥಿತಾಚಿತವಪೃಥಿತಾತ್ಮಪೂಢಃ ಶಿವನಾರಾಯಣಾಯ ನಮಃ. ಪ್ರಾರ್ಥನಾ ಸಮರ್ಪಯಾಮಿ. ವಿಶ್ವನಾಥ ದೇವಸ್ಥಾನದಲ್ಲಿ ನಾವು ದೇವರನ್ನು ಆರಾಧನೆ ಮಾಡುವ ದೇವರು ಶಿವನಾರಾಯಣ ಶಂಕರನಾರಾಯಣ ದೇವರು. ಅದಕ್ಕೆ ಒಂದು ಇತಿಹಾಸ ಇದೆ. ಇತಿಹಾಸ ಅಂತೇಳಿದರೆ ಅದು ಯಾವುದಂತೇಳಿದರೆ, ಇಲ್ಲಿ ಇಂಡಸ್ಟ್ರಿಯಲ್ ಎಸ್ಟೇಟಿಗೆ ಪಣಂಬೂರಿನಲ್ಲಿ ಇಂಡಸ್ಟ್ರಿಯಲ್ ಎಸ್ಟೇಟಿಗೆ ಹೋಗುವಂಥ ವಿಶ್ವನಾಥ ದೇವಸ್ಥಾನ ಇಲ್ಲಿ ಪ್ರತಿಷ್ಠೆ ಮಾಡಬೇಕು ಅಂತ ಊರಿನಲ್ಲಿ ಸೇರಿ ಮಾಡಿದರೂ ಕೂಡ ಅದು ಅಲ್ಲಿಯ ಪಣಂಬೂರಿನ ನಿವಾಸಿಗಳು ಅದನ್ನು ಒತ್ತಡ ತಂದು ಅದನ್ನು ನಿಲ್ಲಿಸಿದರು, ಅಲ್ಲಿ ನಿಲ್ಲಿಸಿದರು. ಹಾಗೆ ಪಣಂಬೂರು ವಿಷ್ಣು ದೇವಸ್ಥಾನ ಹೇಳುವಂಥದ್ದು ಅದು ಕೂಡ ಇಲ್ಲಿ ಬರಲಿಕ್ಕಾಗಲಿಲ್ಲ. ಹಾಗಾಗಿ ಎರಡೂ ದೇವರ ಒಂದು ಬಿಂಬವನ್ನು ಇಲ್ಲಿ ಮಾಡಬೇಕು ಅಂತ ಪ್ರಶ್ನೆಯಲ್ಲಿ ಬಂದ ನಂತರ ನಾವು ಅದನ್ನು ಶಂಕರ ದೇವರನ್ನು ಪ್ರತಿಷ್ಠೆ ಮಾಡಿದೆ. ಆದರೆ ನಮಗೆ ವಿಶ್ವನಾಥ ದೇವಸ್ಥಾನ ಹೇಳುವಂಥ ಹೆಸರನ್ನು ತೆಗಿಲಿಕ್ಕೆ ಆಗಿಲ್ಲ ಅಂತೇಳಿದರೆ, ವಿಶ್ವನಾಥ ದೇವಸ್ಥಾನ ಹೆಸರಲ್ಲಿ ಇಷ್ಟರವರೆಗೆ ಕೂಡ ಅನುದಾನ ಬರುವುದರಿಂದ ಸರ್ಕಾರದಿಂದ ಅದನ್ನು ತೆಗಿಲಿಕ್ಕೆ ನಮಗೆ ಕಷ್ಟ ಆಯಿತು, ಕಷ್ಟ ಆಗ್ತಾಯಿತ್ತು. ಅದನ್ನು ಆದಷ್ಟು ಬೇಗ ಅದನ್ನು ಶೀಘ್ರದಲ್ಲಿ ಅದನ್ನು ಇದು ಮಾಡ್ತಾಯಿದ್ದೆ, ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ಅಂತ ಇಲ್ಲಿ ವಿಶ್ವನಾಥ ಶಂಕರನಾರಾಯಣ ದೇವರು, ಮಹಾಗಣಪತಿ ದೇವರು, ಶ್ರೀ ಲಕ್ಷ್ಮೀದೇವಿ ಮತ್ತು ಶಾಸ್ತಾರ ದೇವರು, ಹೊರಗಿಂದ ನಾಗದೇವರು ಮತ್ತು ಗುಳಿಗೇಶ್ವರ ಸಾನ್ನಿಧ್ಯ ಇದೆ. ಹೀಗೆ ಹೆಚ್ಚಾಗಿ ಭಕ್ತಾದಿಗಳು ರಂಗಪೂಜಾ ಸೇವೆಯನ್ನು ಕೊಟ್ಟು ಅವರ ಭಕ್ತರ ಇಷ್ಟ ಈಡೇರಿಸಿಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಸಿಂಹಮಾಸದಲ್ಲಿ ಹೂವಿನ ಪೂಜೆ, ಸಾಮೂಹಿಕ ಹೂವಿನ ಪೂಜೆಯಲ್ಲಿ ಸುಮಾರು 800 1 4 5 6 7 8 ಭಾಗದಿಂದ ನಮಗೆ 800 ಹೂವಿನ ಪೂಜೆ ಬರ್ತದೆ. ಹಾಗೆ ಕಾರ್ತಿಕ ಮಾಸದಲ್ಲಿ ಪ್ರತಿ ತಿಂಗಳು ದಿವಸ ಕೂಡ ಕಾರ್ತಿಕ ಮಾಸ ಅಂತ ಹೇಳಿದರೆ ರಂಗಪೂಜಾ ಸೇವೆಯನ್ನು ಮಾಡ್ತಾ ಇದ್ದೇವೆ. ಧನುರ್ಮಾಸದಲ್ಲಿ ಕೂಡ ಹಾಗೆ ಧನುಪೂಜೆಯನ್ನು ನಾವು ಬೆಳಿಗ್ಗೆ 5:30 ಗಂಟೆಗೆ ಭಗವಂತನ ಅದನ್ನು ಮಾಡ್ತಾ ಇದ್ದೇವೆ. ಹಾಗೆ ಇನ್ನೊಂದು ಹೇಳಿದರೆ ಜಾತ್ರಾ ಮಹೋತ್ಸವ ಏಪ್ರಿಲ್ ಮೇಷ ಸಂಕ್ರಮಣದಿಂದ 5 ದಿವಸ ಭಗವಂತನಿಗೆ ಇದ್ಯಾವುದು ಜಾತ್ರಾ ಮಹೋತ್ಸವ ನಡೀತದೆ. ಹಾಗೆ ಅಂತೇಳಿ ಇಲ್ಲಿ ಭಕ್ತಾದಿಗಳಿಗೆ ಯಾವುದು ನಂಬಿದಂತಹ ದೇವರು ಯಾವತ್ತಿಗೂ ಎಲ್ಲ ಭಕ್ತನ ಕೈ ಬಿಡಲಿಲ್ಲ. ಹಾಗಾಗಿ ಇಲ್ಲಿ ಒಳ್ಳೆ ರೀತಿಯ ಸಾನ್ನಿಧ್ಯ ಇದೆ. ಅದನ್ನು ಎಲ್ಲರೂ ಈಗ ಅದನ್ನು ಇದು ಮಾಡಿ ಮೆಚ್ಚಿಕೊಳ್ತಾ ಇದ್ದಾರೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಬೇಡಿದ ವರವನ್ನ ಕೊಡುವ ಶಿವ ವಿಷ್ಣುವಿನ ಸನ್ನಿಧಿ ಈ ಕ್ಷೇತ್ರ ಎನ್ನಬಹುದು. ನಂಬಿದ ಭಕ್ತರಿಗೆ ಸನ್ಮಂಗಳವನ್ನ ಉಂಟು ಮಾಡಲಿ ಶ್ರೀ ಶಂಕರನಾರಾಯಣ ದೇವರು.
ಶಂಭೋ ಮಹಾದೇವ ಸದಾಶಿವ ಅಂಬುಜನಯನ ನಾರಾಯಣ. ಶಂಭೋ ಮಹಾದೇವ ಸದಾಶಿವ ಅಂಬುಜನಯನ ನಾರಾಯಣ. ಹರ ಓಂ ಹರ ಓಂ ಸದಾಶಿವ ಹರಿ ಓಂ ಹರಿ ಓಂ ನಾರಾಯಣ. ಹರ ಓಂ ಹರ ಓಂ ಸದಾಶಿವ ಹರಿ ಓಂ ಹರಿ ಓಂ ನಾರಾಯಣ. ಪನ್ನಗಭೂಷಣ ಸದಾಶಿವ ಪನ್ನಗಶಯನ ನಾರಾಯಣ. ಪನ್ನಗಭೂಷಣ ಸದಾಶಿವ ಪನ್ನಗಶಯನ ನಾರಾಯಣ. ಕೈಲಾಸವಾಸ ಸದಾಶಿವ ವೈಕುಂಠವಾಸ ನಾರಾಯಣ.
ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು ಉಲ್ಲಾಸ್ ಅಗರಬತ್ತಿ.
ಇನ್ನು ಸಾಧಾರಣ ಅಗರಬತ್ತಿ ಅಲ್ಲ, ಉಲ್ಲಾಸ್ ತನ್ನಿರಿ.
ಸಹ ಪ್ರಾಯೋಜಕರು
ದಿಶಾ ಸರ್ಜಿಕಲ್ ಮತ್ತು life care.
Santosh rice mills ರವರ 2 ಸ್ಟಾರ್ ಮತ್ತು ಸಂತೋಷ್ ಬಾಯ್ಲ್ಡ್ ರೈಸ್.